ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ ಮಂಜಪ್ಪನ.
ಹೌದ್ರಿಪ್ಪ, ಹೌದು.
ಅದಕ್ಕ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡ್ಕಿ ಮಾಡಿ, ಗೆಳಕಿ ಮಾಡಿ, ಬಾಳೆ ಜಗದಾಡಿ, ಬಾಳೆ ಕುಣದಾಡಿ ಕೂಡಿರ್ತಕ್ಕಂಥ ದೈವಕ್ಕೆಲ್ಲ ತಾಯಿ ಅಂದ್ರ ಶ್ರೇಷ್ಠದಳ, ಹೆಂಡತಿ ಅಂತಕ್ಕಂಥಕ್ಕೆ ಶ್ರೇಷ್ಠದಳ ಅಂತಕ್ಕಂಥ ಮಾತು ಹೇಳಿ ಹೋಗ್ಯಾರ.
ಹೌದಾ? ಹೇಳಿ ಹೋಗಿಲ್ಲ, ಕೂತ್ ಬಿಟ್ಟಾರ ಗಚ್ಚಂಗ.
ಹೌದಲ್ಲ?
ಹೌದು.
ಅದಕ್ಕೆ ಯಾಕಪ್ಪ ಅಂತಕ್ಕಂದ್ರ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳ್ಯಾರ ಮಂಜಪ್ಪಣ್ಣ.
ಏನ್ ಹೇಳಿದ್ರಿಪ್ಪ ಜ್ಞಾನಿಗಳು ಮಾತಾ?
ಘನ ವಜ್ಜನ ಸಂಪರ್ಕಾತ ಸೋಲಪಿ ಗೌರಮ್ಮ ಪುಷ್ಪ ಮಾಲೂನ ಸಂಜ್ಞೆನ ಸೃಷ್ಟಿದಾರೆ ಅಂತ ಹೇಳ್ಯಾರು.
ಹೌದ್ ಹೌದು. ಹಿಂಗಂದ್ರೆ ಏನ್ರಿಪ್ಪ?
ಸಂಸ್ಕೃತದೊಳಗ ಈ ಮಾತವನ್ನ ಹೆಂಗೆ ಹೇಳ್ಯಾರಪ್ಪ ಅಂತ ಕೇಳಿದ್ರ, ನಾವು ನೀವು ಎಲ್ಲರೂ 83,99,999 ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಈ ಕೊನೆಯದಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಕ
ಆಹಾ. ಹೌದು. ತಿರುಗಿ ತಿರುಗಿ ಬಂದ ಬಳಕೆ ಏನ್ ಮಾಡ್ಬೇಕು?
ಭೂಮಿಯ ಮ್ಯಾಲ ಹ್ಯಾಂಗ ಬದುಕಬೇಕು ಭೂಮಿ ಮ್ಯಾಲ ಅಂತ ಕೇಳಿದ್ರ, ಹ್ಯಾಂಗ ಭೂಮಿ ಮ್ಯಾಲ ಬದುಕಬೇಕಪ್ಪ ಅಂತಂದ್ರ ಒಂದ್ ಬೆಂಕಿ ತರ ಬಾಳಿ ಬದುಕಬೇಕಂತ.
ಹೆಂಗ್ ಬದುಕಬೇಕ್ರಿಪ್ಪ? ಹೌದ್ ಹೌದು. ಯಾಕೆ ಬೆಂಕಿ ತರ ಬದುಕಬೇಕು? ಬೆಂಕಿ ಏನ್ ಮಾಡ್ತದ?
ಬೆಂಕಿ ಭೂಮಿ ಮ್ಯಾಲ ಹ್ಯಾಂಗ ಬದುಕೈತಿಪ್ಪ ಅಂತಂದ್ರ, ತನ್ನ ಶರೀರವನ್ನ ತಾ ಸುಟ್ಟುಕೊಂಡ್ರು ಸಹಿತ ಬೆಂಕಿ ಮತ್ತೊಬ್ಬರಿಗೆ ಬೆಳಕು ಕೊಟ್ಟೈತಿ.
ಹೆಂಗ್ರಿಪ್ಪ? ಹೌದ್ ಹೌದು.
ಹಂಗ ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿ ಹೋದ್ರೂ ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರ್ಬೇಕು.
ಹೌದ್ ಹೌದು.
ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು, ಹೇಳುವಂತ ಮಾತು ಸತ್ಯದ ಮಾತಾಗಿರ್ಬೇಕು.
ಹೌದ್ರಿಪ್ಪ, ಹೌದಾ?
ಹೌದಲ್ಲ?
ಹೌದಾ?
ಭೂಮಿಯ ಮ್ಯಾಲ ಪರೋಪಕಾರಿಯಾಗಿ ಬದುಕಬೇಕು ಅನ್ನತಕ್ಕಂತ ಮಾತು ಹೇಳ್ತಾರು.
ಹೌದ್ ಹೌದು.
ಯಾಕ ಭೂಮಿ ಮ್ಯಾಲ ಪರೋಪಕಾರಿಯಾಗಿ ಬದುಕಬೇಕಪ್ಪ ಅಂತಂದ್ರ, ಹಿಂದಕ್ಕ ಒಂದಾನೊಂದು ಸಮಯದೊಳಗ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಭೂಮಿ ಮ್ಯಾಲ ದಾನು ಐತಿ, ಧರ್ಮ ಐತಿ, ಪರೋಪಕಾರವೂ ಐತಿ, ಅಪಕಾರವೂ ಐತಿ, ಉಪಕಾರವೂ ಐತಿ.
ಯಾಕ್ರಿಪ್ಪ? ಏನಾಗಿತ್ತು? ಹಾ. ಹೌದ್ ಹೌದು.
ಒಂದಾನೊಂದು ಸಮಯದೊಳಗೆ ಏನಪ್ಪಾ ಅಂತ ಕೇಳಿದ್ರೆ ಪರೋಪಕಾರ ಮತ್ತು ದಾನ ಧರ್ಮಕ್ಕ ಜದ್ದು ಬಿದ್ದಿತ್ತು.
ಏನಾಯ್ತು? ಆಹಾ, ಶರ್ತ.
ಶರ್ತ ಹಾಕಿದ್ದು ಯಾವ? ಪರೋಪಕಾರ ಮತ್ತು ದಾನ ಧರ್ಮ.
ಹೌದು ಹೌದು.
ಪರೋಪಕಾರ ನಾ ಹೆಚ್ಚನ್ತಿತ್ತು, ದಾನ ಧರ್ಮ ಜಗತ್ತಿನ್ಯಾಗ ನಾ ಹೆಚ್ಚ ತನತಿತ್ತು.
ಆಹಾ. ನಾ ಹೆಚ್ಚ ನೀ ಹೆಚ್ಚ ಅಂತೇಳಿ ಅಲ್ಲಿ ವಾಗ್ವಾದ ನಡೀತು.
ವಾಕ್ವಾದ ನಡೆದ ಸಂದರ್ಭದೊಳಗ ಪರೋಪಕಾರ ಇದ್ದದ್ದು ದಾನ ಧರ್ಮಕ್ಕೆ ಹೇಳ್ತಿತ್ತು, ಇವತ್ತಿನ ದಿವಸ ನಿನ್ನಕ್ಕಿಂತ ನಾನೇ ಹೆಚ್ಚ.
ಏನಾಯ್ತು? ಏನತ್ತ? ಹೌದು.
ಯಾಕಂತ ಕೇಳಿದ್ರ ನನ್ನ ಏನಪ್ಪಾ ಅಂತ ಕೇಳಿದ್ರ ನನ್ನಿಂದ ನಾಲ್ಕು ಮಂದಿಗೆ ಒಳ್ಳೇದಾಕತಿ, ಅದಕ್ಕಾಗಿ ಇವತ್ತು ನಾನೇ ಶ್ರೇಷ್ಠ ಅಂತ ಪರೋಪಕಾರ ಅಂತಿತ್ತು.
ಹಾ ಹಾ. ಆಹಾ, ಅವಾಗ ದಾನ ಧರ್ಮ.
ದಾನ ಧರ್ಮ ಹೇಳ್ತಿತ್ತು, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರಗೆ, ಕೊಟ್ಟಿದ್ದೆಂದು ಕೆಟ್ಟದ್ದೆನ ಬೇಡ, ಮುಂದೆ ನಿನಗೂ ಕಟ್ಟಿಟ್ಟ ಬುತ್ತಿ ಶಿವನಲ್ಲಿ ಸರ್ವಜ್ಞ ಅಂತ ಹೇಳ್ತಾರು.
ಹಾ. ಹೌದು ಹೌದಾ.
ಯಾಕಪ್ಪ ಅಂತ ಕೇಳಿದ್ರ ದಾನ ಧರ್ಮವನ್ನ ಮಾಡಿದರೆ ಜಗತ್ತಿನೊಳಗೆ ಪುಣ್ಯದ ಫಲ ಬರ್ತೈತಿ,
ಅದಕ್ಕಾಗಿ ನಾವೇ ಶ್ರೇಷ್ಠ ಅಂತೇಳಿ ದಾನ ಧರ್ಮ ಅಂತಿದ್ದು.
ದಾನ ಧರ್ಮ ನಾ ಶ್ರೇಷ್ಠ ಅಂತಿತ್ತು.
ಹೌದ್
ಎರಡೂ ಕೂಡಿ ಜಗಳಾಡುವಂತ ಸಂದರ್ಭದೊಳಗ ಬ್ರಹ್ಮದೇವರಾಗಿರ್ತಕ್ಕಂಥ ನಡಬಾರಕ್ಕ ಏನಪ್ಪಾ ಅಂತ ಭಾಗವಹಿಸಿಬಿಟ್ಟ.
ಏನಾಯ್ತ್ರಿಪ್ಪ? ಹೌದು.
ಅವಾಗ ಪರೋಪಕಾರನ ಕೇಳ್ತಾನ, ಯಾಕಪ್ಪ ಇಬ್ರು ಹೆಂಗ ಜಗಳ ಮಾಡ್ಲಕತ್ತೀರಿ ಯಾಕಂದ?
ಆಹಾ. ಹೌದು. ಅವಾಗ ಏನು ಹೇಳಿದ್ರು?
ನನಕ್ಕಿಂತ ದಾನ ಧರ್ಮ ಹೆಚ್ಚನ್ಲಕತ್ತನ ಕರೆ, ದಾನ ಧರ್ಮಕ್ಕಿಂತ ಪರೋಪಕಾರ ಅನ್ನೋದು ಜಗತ್ತಿನಾಗ ಶ್ರೇಷ್ಠ ಐತಿ.
ಹೌದು ಹೌದು.
ಅದಕ್ಕೆ ಇವತ್ತು ದಾನ ಧರ್ಮಕ್ಕಿಂತ ಹೆಚ್ಚಿನವನಾದನಂತೇಳಿ ಪರೋಪಕಾರ ಅಂತು.
ಹೌದು ಹೌದು. ಅವಾಗ
ದಾನ ಧರ್ಮ ಕೇಳಿದ, ಇವತ್ತು ಪರೋಪಕಾರಕ್ಕಿಂತ ನಾ ಶ್ರೇಷ್ಠದೇನಿ, ಅದಕ್ಕಾಗಿ ಇವತ್ತು ಏನಪ್ಪಾ ಅಂತ ಕೇಳಿದ್ರ ಪರೋಪಕಾರ ನಾನೇ ಶ್ರೇಷ್ಠ ಅನ್ಲಕತ್ತೈತಿ ಕರೆ, ಆ ಪರೋಪಕಾರಕ್ಕಿಂತ ನಾ ಶ್ರೇಷ್ಠದನ್ನಂತೇಳಿ ದಾನ ಧರ್ಮ ವಾದ ಮಾಡ್ಲಕತ್ತು.
ಆಹಾ. ಹೌದು. ಆಹಾ. ಆಹಾ. ಹೌದು ಹೌದು. ಅವಾಗ ಬ್ರಹ್ಮದೇವರು ಏನು ಮಾಡಿದ?
ಬ್ರಹ್ಮದೇವರಾಗಿರ್ತಕ್ಕಂಥ ವಿಚಾರ ಮಾಡಿದ, ಹೆಂಗಾದ್ರೆ ಇದ ಬಗೆಹರಿಯುವಂತ ಮಾತಲ್ಲ, ಒಂದು ತಕಡಿ ತಗೊಂಡು ಬರ್ತೀನಿ, ಒಂದು ತಕಡಿ ಒಳಗೆ ಏನಪ್ಪಾ ಅಂತ ಕೇಳಿದ್ರೆ ದಾನ ಧರ್ಮವನ್ನು ಕುಣಿಸ್ತೀನಿ, ಒಂದರೊಳಗ ಉಪಕಾಯ ಪರೋಪಕಾರವನ್ನು ಕುಣಿಸ್ತೀನಿ.
ವಿಚಾರ ಮಾಡಿ. ಹೌದು ಹೌದು. ಹಾ. ಅಪಕಾರ. ಹಾ, ಪರೋಪಕಾರ.
ಹೌದಲ್ಲ?
ಹೌದು.
ಒಂದರೊಳಗ ಪರೋಪಕಾರ ಕುಣಿಸ್ತೀನಿ, ಒಂದ್ರೊಳಗ ದಾನ ಧರ್ಮ ಕುಣಿಸ್ತೀನಿ.
ಹೌದು.
ತಕ್ಕಡಿ ತಗೊಂಡು ತೂಕ ಮಾಡ್ತೀನಿ, ಯಾರು ವಜ್ಜ ಬರ್ತಾರ ನೋಡ್ತಾನ, ತೂಕ ಮಾಡ್ತಾನಂತ ಬ್ರಹ್ಮದೇವ್ರು ಅಂದ.
ಹೌದು ಹೌದು. ಯಾರಲ್ಲಿ ಗುಣ ಶ್ರೇಷ್ಠತೆ ಐತೆ ತೂಕ ಮಾಡಿ ನೋಡ್ತಾನಂದ.
ಅವಾಗ ಒಂದರೊಳಗೆ ಏನಪ್ಪಾ ಅಂತ ಪರೋಪಕಾರ ಹಾಕಿದ, ಒಂದರೊಳಗ ದಾನ ಧರ್ಮ ಹಾಕಿ ಸೃಷ್ಟಿಕರ್ತಾಗಿರ್ತಕ್ಕಂಥ ಬ್ರಹ್ಮದೇವರಾಗಿರ್ತಕ್ಕಂಥ ತಕ್ಕಡಿಗೆ ಹಿಡಿದು ತೂಕ ಮಾಡ್ಲಕತ್ತ.
ಆಹಾ. ಹಾಕಿ ಹೌದು ಹೌದು. ಅವಾಗ
ತಕ್ಕಡಿಗೆ ಹಿಡಿದು ತೂಕ ಮಾಡುವಂತ ಸಂದರ್ಭದೊಳಗ ದಾನ ಧರ್ಮಕ್ಕಿಂತ ಪರೋಪಕಾರ ತೂಕ ಹೆಚ್ಚು ಬತ್ತತ್ತ.
ಏನಾಯ್ತ್ರಿಪ್ಪ? ಹೌದು ಹೌದು.
ಇದನ್ನ ನಾ ಹೇಳತ್ತಿಲ್ಲ, 18 ಪುರಾಣ ಒಳಗ ವೇದವ್ಯಾಸರಾಗಿರ್ತಕ್ಕಂಥವ್ರು ಎಷ್ಟೋ ಪುಣ್ಯ ಕ್ಷೇತ್ರಗಳನ್ನ ತಿರುಗಾಡಿ ತಿರುಗಾಡಿ ಶ್ರೀಶೈಲ, ಹರಿದ್ವಾರ ಎಲ್ಲವನ್ನು ತಿರುಗಾಡಿ ಕೊನೆಯದಾಗಿರ್ತಕ್ಕಂಥ ಕಾಶಿ ಪಟ್ಟಣಕ್ಕೆ ಬಂದು ಗಂಗಾ ನದಿಯ ಬಾಜೂಕ ಕುಂತ 18 ಪುರಾಣವನ್ನು ವೇದವ್ಯಾಸರಾಗಿರ್ತಕ್ಕಂಥ ರಚನೆ ಮಾಡಿಬಿಟ್ಟಾರ.
ಹಿಂದ ಆಹಾ. ಹೌದು. ಬಂದು ಹೌದು ಹೌದ್ರಿಪ್ಪ. ಹೌದಾ ಹೌದಾ.
ಹೌದಲ್ಲ? ವೇದವ್ಯಾಸರಾಗಿರ್ತಕ್ಕಂಥ ಮಹಾಭಾರತವನ್ನು ರಚನೆ ಮಾಡಿದ್ರು.
ಆಹಾ.
ಆದ್ರೆ ಅವರ ಮನಸ್ಸಿಗೆ ಆನಂದ ಸಿಗಲಿಲ್ಲ.
ಸಿಗಲಿಲ್ಲ.
ಅವಾಗ ವೇದವ್ಯಾಸರಾಗಿರ್ತಕ್ಕಂಥ ವಿಚಾರ ಮಾಡ್ರು, ಈ ಮಹಾಭಾರತವನ್ನು ರಚನೆ ಮಾಡಿ ಅನ್ನಕರೆ ನನ್ನ ಮನಸ್ಸಿಗೆ ಆನಂದ ಸಿಕ್ಕಿಲ್ಲ, ಇನ್ನ ಮುಂದೆ ನಾ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿ 18 ಪುರಾಣಗಳನ್ನ ಬರಿಬೇಕಂತ ಹೇಳಿ ವೇದವ್ಯಾಸರ ತಲೆಯಾಗ ವಿಚಾರ ಮಾಡಿ ಎಷ್ಟೋ ಪುಣ್ಯ ಕ್ಷೇತ್ರ ತಿರುಗಾಡಿ ತಿರುಗಾಡಿ ಕೊನೆಯದಾಗಿ ಕಾಶಿ ಕ್ಷೇತ್ರಕ್ಕೆ ಬಂದು ಗಂಗಾ ನದಿಯ ಬಾಜುಕ ಕುಂತ ವೇದವ್ಯಾಸರಾಗಿರ್ತಕ್ಕಂಥ 18 ಪುರಾಣ ಬರಿತಿದ್ರಂತ.
ಏನತ್ತ? ಸಿಕ್ಕಿಲ್ಲ. ಆಹಾ. ಹೌದು ಹೌದು. ಬಂದು ಹೌದು ಹೌದು.
ಎರಡೂ ಕೈ ಮ್ಯಾಲಕ್ಕ ಮಾಡಿ ಕಾಶಿ ಪಟ್ಟಣದೊಳಗೆ ನಿಂತ ವೇದವ್ಯಾಸ ಹರಿ ಮತ್ತು ಹರ ಇಬ್ರು ಬ್ಯಾರೆ ಬ್ಯಾರೆ ಅಂತ ಹೇಳಿ ಭೇದ ಭಾವ ಮಾಡಿ ಬರಿತಿದ್ದತ್ತ.
ಹಾ. ಹೌದು ಹೌದು. ಹೌದು ಹೌದು. ಹರಿಹರರ ನಡು ಭೇದ ಮಾಡಿದ.
ಹರಿ ಮತ್ತು ಹರ ಇವರಿಬ್ರು ಬ್ಯಾರೆ ಅಂತ ತಿಳ್ಕೊಂಡ ವೇದವ್ಯಾಸ 18 ಪುರಾಣ ರಚನೆ ಮಾಡ್ಬೇಕಾದ್ರೆ ಎರಡೂ ಕೈ ಮ್ಯಾಲಕ್ಕ ಮಾಡಿ ಹರಿಹರ ಮತ್ತು ಇವರಿಬ್ರು ಬ್ಯಾರೆ ಬ್ಯಾರೆ ಅದಾರ ಅಂತ ತಿಳ್ಕೊಂಡ ಪುರಾಣ ಬರ್ತಿದ್ದತ್ತ.
ಹಾ. ಹೌದು ಹೌದು. ಅವಾಗ
ಅವಾಗ ವೇದವ್ಯಾಸರ ಕೈ ಆಗಿರ್ತಕ್ಕಂಥವು ಕಡದ ನೆಲಕ್ಕೆ ಬಿದ್ದೋತ್ತ.
ಹೌದು ಹೌದು.
ವೇದವ್ಯಾಸರ ಕೈ ಕಡದು ನೆಲಕ್ಕೆ ಬಿದ್ದಾಗ ವೇದವ್ಯಾಸರಾಗಿರ್ತಕ್ಕಂಥ ವಿಚಾರ ಮಾಡ್ರು, ನನ್ನ ಕೈಯಾಗಿರ್ತಕ್ಕಂಥ ಕಡ್ದ ತಳಗ ಬಿದ್ದ ಒಂದು ಬಳಕ ಹರಿಹರರಲ್ಲಿ ಇಬ್ಬರಲ್ಲಿ ಭೇದ ಭಾವ ಮಾಡಿ ಬಿಡದಕ್ಕಾಗಿ
ಅವಾಗ ಏನಾಯ್ತ್ರಿಪ್ಪ? ಹಾ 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 ನನ್ನ ಕೈ ಕತ್ತರಿಸಿ ಹೋಗ್ಯಾವು.
ನನ್ನ ಕೈ ಕತ್ತರಿಸಿ ಕೆಳಗೆ ಬಿದ್ದ ಭೂಮಿ ಮೇಲ.
ಹೌದು.
ಆದ್ರ ಹರಿ ಮತ್ತು ಹರ ಇಬ್ಬರು ಒಂದೇ ಅದಾರ ಅಂತೇಳಿ ವೇದವ್ಯಾಸ ಎರಡೂ ಕೈ ಮ್ಯಾಲಕ್ಕ ಮಾಡಿ ನಿತ್ತತ್ತ.
ಹಾ ಹಾ ಹಾ
ಕಡ್ದಿರ್ತಕ್ಕಂಥ ಕಡ್ದ ಬಿದ್ದಿರ್ತಕ್ಕಂಥ ಕೈ ವೇದವ್ಯಾಸನ ಹೊಳಿ ಸಿಗುತ್ತಾವತ್ತ, ಆವೇ ಹೊಳಿ ಸಿಗುತ್ತಾವತ್ತ.
ತಾವೇ ಹೊಳ್ಳಿ. ಹೌದ್ ಹೌದ್ರಿಪ್ಪ, ಹೌದು.
ಹೌದಲ್ಲ? ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ, ನಾವು ಬದುಕಬೇಕಾದ್ರೆ ಹೆಂಗ ಬದುಕಬೇಕಪ್ಪ ಅಂತಂದ್ರ, ಕಲಿಯುಗದೊಳಗ ನಡೆದಾಡುವಂತ ದೇವರನಿಸಿಕೊಂಡಿರ್ತಕ್ಕಂಥ ಮಾಧವಾನಂದ ಮಹಾರಾಜನಂಗ ಬದುಕಬೇಕು, ಪರೋಪಕಾರಿಯಾಗಿ ಬದುಕಬೇಕು, ಮತ್ತೊಬ್ಬರಿಗೆ ಬೇಕಾಗಿ ಬದುಕಬೇಕು.
ಹಾ ಹಾ ಯಾಕ್ರಿಪ್ಪ? ಹೆಂಗ ಬದುಕಬೇಕು? ಹಾ ಹಾ ಹೌದ್ ಹೌದು. ಹೌದ್ರಿಪ್ಪ, ಹೌದು.
ನಮ್ಮ ಶರೀರವನ್ನು ಮತ್ತೊಬ್ಬರು ಏನಪ್ಪಾ ಅಂತ ಕೇಳಿದ್ರೆ ಜೀವನಕ್ಕಾಗಿ ಮುಡುಪಾಗಿ ಇರಬೇಕು.
ಹೌದ್ ಹೌದು ಹೌದು.
ಹೌದಲ್ಲ? ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಕೆಲವೊಂದು ವಿಷಯಗಳನ್ನ ಏನಪ್ಪಾ ಅಂತ ಕೇಳಿದ್ರೆ ನಿಮಗೆ ಎಲ್ಲರಿಗೂ ಸವಿಸ್ತಾರವಾಗಿ ಮಾತಾಡ್ಕೊತ ಹೋದ್ರ ಅವರು.
ಹಾ ಹಾ ಹೌದ್ ಹೌದು.
ನಾವನ್ನ ಮಾತೇಳಿದ್ದೆ ಮಂಜಪ್ಪಣ್ಣ, ಹೆಣ್ಣು ಮಕ್ಕಳ ಹಡಿಬೇಕಾದ್ರೆ ಹೊಟ್ಟಿ ಒಳಗೊಂದು ಚೀಲ ಐತಿ, ಗರ್ಭದ ಚೀಲ ಜರ ಅಂತಕ್ಕಂಥ ಚೀಲ ತಿಳ್ ಕರೆದಾರು.
ಏನ್ ಹೇಳಿದ್ದೀರಿಪ್ಪ? ಐತಿ ಐತಿ. ಹೌದು.
ಸೃಷ್ಟಿಕರ್ತ ಬ್ರಹ್ಮದೇವರಾಗಿರ್ತಕ್ಕಂಥ ಹೆಣ್ಣ ಮಕ್ಕಳ ಒಳಗ ಆ ಗರ್ಭ ಚೀಲವನ್ನು ಕೊಟ್ಟಾವ ನಮ್ಮ ಅಪ್ಪ ಅದನ್ನ ಅಂತ ಹೇಳಿನ್ಯ.
ಹಾ ಹಾ ಆ ಚೀಲವನ್ನು ಕೊಟ್ಟಾನ ಹೇಳಿದ್ದೀವಿ.
ಅದಕ್ಕೆ ಹುಡುಗಿ ಹೇಳ್ತಾಳು, ಏ ಗರ್ಭದ ಚೀಲ ಅದನ್ನ ನೀವ ಇಟ್ಕೋಬೇಕಾಗಿತ್ಲಾ ಅಂತತಾರವ್ರು.
ಏನಂದ್ಲು? ಹಾ ಮತ್ ನಾವ್ ಇಟ್ಕೊಂಡ್ರ ನೀ ಎಲ್ಲಿ ಅವು ಹಾಕಿದ್ದಿ ಅಂತ ನಾನು ನಿನ್ನ ಕೇಳ್ತಾನ.
ನಾವ ಇಟ್ಕೋತಿದ್ದು ಅಂದ್ರೆ ಏನು ನಾಗನೂರು ಗುಡ್ದಾಗ ಶೇಂಗಾ ಹರಿಯಾಕ ಹೋಗಿದ್ದೇನಿ? ಏ ಇರೋಲ್ಲಪ್ಪ,
ಹಾ ಪೆಂಡಿ ಕಟ್ಟಕ್ ಹಚ್ಚದ್ಲಕ್ಕ ಹಿಂದಿಂದ ನೀ ಮುಂದ್ ಮುಂದೆ ಕೊಡುದು ಹಿಂದಿಂದ ಕಟ್ತಾಳ.
ಹಂಗಲ್ಲ.
ಹಾ
ಇವತ್ತು ಹೆಣ್ಣು ಮಗಳಿಗೆ ಏನಪ್ಪಾ ಅಂತ ಕೇಳಿದ್ರ ಬಂಜತನ ಅನ್ನೋದು ಮನುಷ್ಯಾಗ ಇದ್ದು ಏನಪ್ಪಾ ಅಂತ ಕೇಳಿದ್ರ ಬಾಳ ಕೆಟ್ಟದು.
ಹಾ ಹೌದು ಹೌದು
ಹೆಣ್ಣು ಮಕ್ಕಳಿಗೆ ಬಂಜತನ ಅನ್ನೋದು ಬಾಳ ಕೆಟ್ಟ.
ಹೌದು ಹೌದು. ಅದಕ್ಕೆ ಹೇಳ್ತಾರ ಹೊಟ್ಟಿದ ಕುಣಬ ನೋಡ್ಬಾರ್ದು, ಬಂಜಿ ಮುಖ ನೋಡ್ಬಾರ್ದು ಅಂತೇಳಿ.
ಹೌದಲ್ಲ?
ಹೌದು.
ಯಾಕೆ ಬಂಜತನ ಏನಪ್ಪಾ ಅಂತ ಕೇಳಿದ್ರ, ಈ ಬಂಜತನ ಅಂತಕ್ಕಂಥದ ಹೆಣ್ಣ ಮಕ್ಕಳಿಗೆ ಏನಪ್ಪಾ ಅಂತ ಕೇಳಿದ್ರ ಮನುಷ್ಯನಲ್ಲಿ ಒಂದು ದೊಡ್ಡ ರೋಗ ಇರ್ಬೇಕಾದ್ರೆ ಬಂಜತನ ಇರಬಾರ್ದತ್ತ.
ಹಾ ಹೌದು ಹೌದ್ರಿಪ್ಪ, ಹೌದು ಹೌದು.
ಹೌದಲ್ಲ? ಬಂಜತನ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಬಹಳ ಕೆಟ್ಟ ರೋಗ.
ಬಾಳ ಕೆಟ್ಟ.
ಹೌದಲ್ಲ?
ಹೌದು.
ಎಂತ ಏನಪ್ಪಾ ಅಂತ ಒಬ್ಬಕ್ಕೆ ಚುಚ್ಚನೂರ್ ಹಾಕಿ ಇವತ್ತು ಸುಲ್ತಾನ್ಪುರ ಬಸವರಾಜನ ಲಗ್ನ ಮಾಡ್ಕೊಂಡು ಗಂಡನ ಮನೆಗೆ ಬಂದಳಪ್ಪ ಅಂತಂದ್ರ 1 ವರ್ಷ ಕಳ್ಳಿ, 2 ವರ್ಷ ಕಳ್ಳಿ, 3 ವರ್ಷ ಕಳ್ಳಿ, 4 ವರ್ಷ ಕಳ್ಳಿ, 5 ವರ್ಷ ಕಳ್ಳಿ ನಿನಗ ಮಕ್ಕಳಾಗ್ಲಿಲ್ಲ ಅಂದ್ರ ಬಂಜನು ಪಟ್ಟ ಬರ್ತೈತಿ ನಿನಗ.
ಹಾ ಹೌದ ಹೌದ. ಕೈಲಿ. ಹೌದು ಹೌದು.
ಒಳಗ ಆ ಚೀಲ ನಮ್ಮ ಅಪ್ಪ ಕೊಟ್ಟಾಗ ನನಗೆ ಗರ್ಭವತಿ ಆಗತ್ತಿ, ನೀ ತಾಯಿ ಆಗತ್ತಿ, ಮಲಿನೂ ಕುಡಿಸ್ತಿ, ಮಕ್ಕಳ ಹಡಿತಿ, ಜೋಪಾನ ಮಾಡ್ತಿ.
ಹಾ ಅವಾಗ ಎಲ್ಲ ಮುಂದೆ ನಾಲ್ಕು ಕೊಟ್ಟದಿಂದ.
ಮತ್ತ ನಾನ ಇವತ್ತು ಚೀಲ ನಮ್ಮ ಒಳಗೆ ಇಟ್ಕೋತಿದ್ದು ಅಂದ್ರ ನೀ ಏನ್ ಮಾಡಕ್ ಇರ್ತಿದ್ದಿಲ್ಲಿ?
ಹಾ ಹಾ ನಿಂದ ಏನು ಕೂನ್ ಉಳಿದಿತ್ತದ್ ನಾ ಕೇಳ್ತೇನೆ ನಿನ್ನ.
ನಾವು ಚೀಲ ಕೊಟ್ಟಿವತ್ತೇಳೆ ಒಂದು ಹೆಣ್ಣಿನಿಗೆ ಬೆಳಕು ಬಂದೈತಿ.
ಹೌದು ಹೌದು ಹೌದು.
ಹೌದಲ್ಲ? ನಾವು ತಾಳಿ ಕಟ್ಟಿವತ್ತೇಳಿ ಕೊರಳವಾಗ ತಾಳಿ ಕಟ್ಟೇವು, ಕಾಲಾಗ ಕಾಲುಂಗರ ಹಾಕೇವಿ, ಹಣೆಯ ಮ್ಯಾಲ ಸಿಂಧೂರವನ್ನ ಇಟ್ಟೇವಿ, ಕೈ ಒಳಗ ಹಸರ ಬಳಿಯನ್ನ ಹಾಕೇವಿ.
ಹೌದಾ ಹೌದಾ
ಅಷ್ಟೆಲ್ಲ ನಿನಗ ಕೊಟ್ಟಿವತ್ತೇಳಿ ನಿನಗ ಪತಿವ್ರತ ಅಂತೇಳಿ ಕರೆದಾರು.
ಹಾ
ಇವತ್ತೇನಪ್ಪಾ ಅಂತ ಕೇಳಿದ್ರ ಅಲ್ಲಿ ಕೊಂಡ್ರ ಇಲ್ಲಿ ಕೊಂಡ್ರ ಅಂತೇಳಿ
ಹಾ ಹಾ ಉಡಿ ತುಂಬತಾರ ಇಕ್ಕಿದ.
ಏನೇ ಒಂದು ಕಾರ್ಯಕ್ರಮ ಇದ್ರು ಸಹಿತ ಜಗಲಿ ಮುಂದೆ ಕರ್ಕೊಂಡು ಹೋಗಿ ಕಂಬಳಿ ಹಾಕಿ ಶಾಸಕಿ ಕೊಯ್ದ ಆ ಕಂಬಳಿ ಮ್ಯಾಲ ನಿನ್ನ ಕುಣಿಸಿ
ಕಂಬಳಿ ಹಾಸಿ ಹಾ ನಿನ್ನ ಅಂಗೈಗೆ ಮುಂಗೈಗೆ ಅರ್ಸನ ಹಚ್ಚಿ
ನಿನ್ನ ಉಡಿಯಾಗ ಉಡಿ ತುಂಬುತ್ತಾರ.
How how. ಇದು ಯಾರಿದ್ದಾಗ?
ನಾ ಇದ್ದಾಗ ನಿಂಗ.
ನೀವಿದ್ದಾಗ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಮಂಜಪ್ಪನ ಸರಜೋಡಿ ಹಾಡುವಂತ ಹುಡುಗಿಯಾರ ಬಾಳ ಚಂದ ಹಾಡ್ಲಕತ್ತಾರ ಅವರು.
ಹಾ ಹಾ ಯಾಕ್ರಿಪ್ಪ? ಹಾ ಹಾ ಬಾಳ ಚಂದ ಹಾಡಿದಳ. ಇದೇ ಒಂದದನ ಏನ ಹಾಡಿದ್ರ ಒಂದ್ ಕಟ್ಟಿ ಬಡಿತಾರ, ಎಲ್ಲಿ ಹೋಗ್ತಾರ ಅಲ್ಲಿ ಬರ್ತಾರ.
ಏನಪ್ಪ ಹೇಳ್ರವ್ರ ಮಾತ.
ಹಾ
36 ವರ್ಷ ಅಂತ ಹಾಡ್ತೀನಂತ ಹೇಳ್ತೀರಿ ನೀವ.
ಹೌದ್ ಹೌದ್.
ಎಲ್ಲೈತಿ ನಿಮ್ಮ ಸೃಷ್ಟಿ, ಎಲ್ಲೈತಿ ನಿಮ್ಮ ಶೂನ್ಯ? ಕಲ್ಪದೊಳಗ ಹಾಡ್ತಿರೋ, ಏನ್ ಅವತಾರ ಹಾಡ್ತಿರೋ, ಏನು ಮನವಂತರ ಹಾಡ್ತಿರೋ, ಏನು ಪ್ರಾಣಿ ಹುಟ್ಟಿದ ಹಾಡ್ತಿರೋ, ಏನು ಪಕ್ಷ ಹುಟ್ಟಿದ ಹಾಡ್ತಿರೋ, ಏನು ಗಾಳಿ ಹುಟ್ಟಿದ ಹಾಡ್ತಿರೋ, ಬೆಂಕಿ ಹುಟ್ಟಿದ ಹಾಡ್ತಿರೋ ನೀವು.
ಸುಮ್ಮ ಹಂಗ ಈಗ ಹಾಡ್ಯಾರಲ್ಲ ಹಿಂಗ ಹಾಡ್ತಾರ ಹಾಡ್ತಾರ ಅವರು ಶಾನೆ ಹಾಡ್ತಾರ.
ಒಮ್ಮೆಗೆ ಹೋಗೋದು ದ್ವಾಪರ ಯುಗಕ್ಕ, ಹೊಳ್ಳಿ ಬರೋದು ಮತ್ತೆ ಕರ್ತ ಯುಗಕ್ಕ,
ಮತ್ತ ಅಲ್ಲಿಂದ ಕಲಿಯುಗಕ್ಕ
ಹಿಂಗ 36.
ಒಟ್ಟ ಇವ್ರು ಬಡ್ಡಿ ಹಿಡ್ದ ಹತ್ತಾವ್ರಲ್ರಿ, ತುದಿಯಾಗ ಹೋಗಾರ ಒಮ್ಮೆ.
ಹಂಗಲ್ಲ, ಆಗಲ ಪಳಕ್ಕೊಂದು ಹಾಡ ಹಾಡಿದ್ರಿ ನೀವು.
ಹೌದು. ಹಾ ಏನ್ ಹಾಡಿದ್ರು?
ಹುಟ್ಟಿದ ಮನೆಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಯಾಗ ನೀ ಗಟ್ಟಂಗ ಮಾಡತ್ತೆ ಸಂಸಾರ ಅಂತಕ್ಕಂಥ ದಾಟಿ ಒಳಗೊಂದು ಪದ ಏನೋ ವಿಷಯ ಹಾಕಿರಿ ನೀವು.
ಹ್ಮ್ ಹೌದು. ವಿಷಯ ಹಾಕ್ಯಾರ ಅದ್ರಾಗ.
ಏನ್ ಹಾಡ್ರಿಪ್ಪ ಅಂತಂದ್ರ,
ಆ ಮಾಡಿಕೊಂಡ ಗಂಡ ಮಗ್ಗಲಕ್ಕ ಬರೋಲ್ಲ, ಮಾಡ್ಲಂಗ ಸಂಸಾರ ಅಂತಾರ ಅವರು.
ಹೌದಲ್ಲ, ಅಲ್ಲೇ ಏನಪ್ಪಾ ಅಂತ ಕೆಲವೊಂದು ನುಡಿ ಹಾಕ್ಯಾರ ಅವ್ರ.
ಹ್ಮ್ ಏನ್ ಹಾಕಿದ್ರು?
ಏನಪ್ಪಾ ಅಂತ ಕೇಳಿದ್ರ ಸತೀದೇವಿ ಆಗಿರ್ತಕ್ಕಂಥಕ್ಕಿನ ನೋಡಲಾಕ ನಾರದ ಯಾರ ನಾರದ ಆಗಿರ್ತಕ್ಕಂಥವನ ಕರ್ಕೊಂಡ ಪರಮಾತ್ಮ ಆಗಿರ್ತಕ್ಕಂಥವ 56 ದಿವಸ ನೋಡಾಕ ಬಂದಿದ್ದ.
ಹಾ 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 ನೋಡಾಕ ಬಂದಿದ್ದ ಅಂತ ಹೇಳ್ತಾರು.
ನೋಡಾಕ ಬಂದಿದ್ದ.
ಹೌದು.
ಅಲ್ಲಿ ಪರಮಾತ್ಮ ಆಗಿರ್ತಕ್ಕಂಥ ಸತೀದೇವಿ ಲಗ್ನ ಮಾಡ್ಕೊಳ್ಳುವಂತ ಸಂದರ್ಭದೊಳಗ ಗಂಗಾದೇವಿ ಮ್ಯಾಲ ಮನಸ್ಸು ಮಾಡಿದ ಸತೀದೇವಿನ ಬಿಟ್ಟ ಅಂತ ಹೇಳ್ತೀರಿ ನೀವು.
ಹಾ ಹೇಳಕತ್ತಾರು.
ಹೊಟ್ಟೆ ನಮ್ಮ ಗಂಡ ಮಕ್ಕಳ ಅಟ್ಟೆ ಬ್ಯಾರೆ ಹೆಣ್ಮಕ್ಳು ನೋಡ್ಯಾರ, ಹೊಟ್ಟೆ ನಿಮ್ಮ ಹೆಣ್ಮಕ್ಳು ಹೊಟ್ಟೆ ಯಾರು ನೋಡಂಗಿಲ್ಲ ಅವರು, ಹೊಟ್ಟೆ ನೋಡಂಗಿಲ್ಲ ನೀವು.
ನೀವ್ ಯಾರನ್ನೂ ನೋಡಂಗಿಲ್ಲ. ಹಾ ಬಾಳ ಶಾನೆ
ನಾವ್ ಒಂದ್ ಅಲ ತೆಗ್ಯಾಕ ಕೂತ್ನಂದ್ರ ನಿಮ್ಮ ಸಾಕಷ್ಟು ಅದಾವು,
ಬಾಳ ಅದಾವ ನಿಮ್ಮ ಕಿತ್ತಿಬಿ.
ಆದ್ರ ಬ್ಯಾಡ್ ನಮಗ.
ಹಾ ಹೌದ್ ಹೌದ್.
ಹೌದಲ್ಲ? ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಶಿವ ಪಾರ್ವತಿ ಲಗ್ನ ಇನ್ನೂ ಆಗಿರ್ಕಿಲ್ಲ.
ಹೆಂಗ್ರಿಪ್ಪ? ಹೌದು
ಯಾರ ಸತ್ಯದೇವಿನ ನೋಡ್ಲಾಕ ಪರಮಾತ್ಮ ಬಂದಿದ್ದ.
ಬಂದಿದ್ದ.
ನಾರದರ ಕರ್ಕೊಂಡು 5 ಮಂದಿ ಮುತ್ತೈದರ ಕರ್ಕೊಂಡ ಏನಪ್ಪಾ ಅಂತ ಕೇಳಿದ್ರ ನಾರದರ ಋಷಿಯಾಗಿರ್ತಕ್ಕಂಥವ ಪರಮಾತ್ಮ ಎಲ್ಲರೂ ಸಂಘಟನೆ ಅಂತ ಸತೀದೇವಿ ಮನೆಗೆ ನೋಡ್ಲಾಕ ಬಂದಿದ್ರು.
ಹಾ ಹೌದು ಬಂದಿದ್ರು.
ಹೌದಲ್ಲ?
ಹೌದು.
ನೋಡ್ಲಾಕ ಬಂದಿದ್ರು. ಮಾತುಕತೆನೂ ಮುಗೀತು.
ಹಾ
ಎಲ್ಲ ಏನಪ್ಪಾ ಅಂತ ಸತೀದೇವಿ ಮನಸ್ಸಿಗೂ ಬಂದಳು.
ಹಾ ಹಾ
ಪರಮಾತ್ಮಗ ಲಗ್ನ ಮಾಡಬೇಕಂತ ತಿಳ್ಕೊಂಡ ದಕ್ಷ ಬ್ರಹ್ಮ ಒಪ್ಕೊಂಡ.
ತಿಳ್ಕೊಂಡು. ಹೌದು
ದಕ್ಷ ಬ್ರಹ್ಮ ಒಪ್ಕೊಂಡ.
ಒಪ್ಕೊಂಡ.
ದಕ್ಷ ಬ್ರಹ್ಮ ಒಪ್ಕೊಂಡ ಕರೆ ಸತೀದೇವಿ ತಾಯಿಯಾಗಿರ್ತಕ್ಕಂಥಕ್ಕೆ ಹೊಟ್ಟೆ ಒಪ್ಕೊಂಡಿಲ್ಲ, ನಮ್ಮ ಅತ್ತೆ ಒಪ್ಕೊಂಡಿಲ್ಲ, ನನಗ್ ಕೊಡ್ಬೇಕು ನೀನು ಅಂತೇಳಿ ಅತ್ತೆ ಒಪ್ಕೊಂಡಿಲ್ಲ.
ಆಹಾ ಹಾ ಅತ್ತಿ ಏನಂದ್ಲು?
ಅವಾಗ ಸತೀದೇವಿ ಅನ್ನತಾಳ, ಇವತ್ತು ಪರಮಾತ್ಮ ಆಗಿರ್ತಕ್ಕಂಥವನೇ ನನ್ನ ಲಗ್ನ ಆಗತ್ತನ, ಜರಾ ಕರ್ತ ಅವ ಎಲ್ಲಾರು ನನಗೆ ಸಿಗ್ಲಿಲ್ಲ, ಅವನ್ನ ಲಗ್ನ ಆಗ್ಲಿಲ್ಲಪ್ಪ ಅಂತಂದ್ರ ನಾ ಊರ್ಲ್ ಹಾಕೊಂಡು ಸಾಯ್ತಾನಂದ.
ಹಾ ಹೌದು. ಹಾ ಹಾ
ನೀ ಅಲ್ಲಿ ನಿಮ್ಮವ್ವ ನಿಮ್ಮ ಅವ್ವ ಅಂದಾಳ.
ನೀ ಅಲ್ಲ, ನಿಮ್ಮ ಮಮ್ಮಿ.
ಹೌದಲ್ಲ?
ಹಾ.
ಅದಕ್ಕೆ ಯಾಕಪ್ಪ ಅಂತ ಶಿವ ಪಾರ್ವತರ ಲಗ್ನ ನಡೀತು.
ಹೌದು,
ಎಲ್ಲಿ ನಡೀತಪ್ಪ ಅಂತಂದ್ರೆ ಇದೇ ಭೂಮಿ ಮ್ಯಾಲ ಶಿವ ಪಾರ್ವತರ ಲಗ್ನ ನಡೆದತಿ.
ನಡೆದೈತಿ.
ಶಿವ ಪಾರ್ವತರ ಲಗ್ನ ನಡೆದಿತ್ತು. 33 ಕೋಟಿ ದೇವತೆಗಳು ಬಂದ್ರ, 66 ಕೋಟಿ ದೈತರು ಬಂದ್ರು, ನವಕೋಟಿ ಸಿದ್ಧರು ಬಂದ್ರು, ಕಿನ್ನರು ಬಂದ್ರು, ಕಿಂ ಪುರುಷರು ಬಂದ್ರು, ಎಲ್ಲಾರು ದೇವಾನು ದೇವತೆಗಳ ಲಗ್ನಕ್ಕೆ ಬಂದಿದ್ರು.
ಆಹಾ, ಎಲ್ಲಾರು ಬಂದರು. ಹೌದು
ಶಿವಪಾರ್ವತ ಲಗ್ನಕ್ಕೆ ಆಗಮಿಸಿದ್ರು.
ಹೌದು.
ಈ ಭೂಮಿ ಮ್ಯಾಲ ಎಲ್ಲಾರು ಕೂಡಿ ಲಗ್ನ ಮಾಡ್ತಿದ್ರು.
ಆಹಾ,
ಈ ಭೂಮಿ ಮ್ಯಾಲ ಭಾರ ಹೆಚ್ಚಾಗಿ ಭೂಮಿ ಒಂದು ಕೊಡಿ ಹೊಳ್ಳಿ ನಿಂತಿತ್ತು.
ಹಿಂಗ ಒಪ್ಪಾರಿ ಆತನ ಸ್ಟೇಜ.
ಭೂಮಿ ಒಪ್ಪರಿ ಆಗೈತಿ, ಭೂಮಿ ಮೇಲೆ ಸಂಖ್ಯೆ ಹೆಚ್ಚಾಗಿ.
ಹೌದು ಹೌದು ಹೌದು.
ಹೌದಲ್ಲ? ಸಮ ಇರ್ತಕ್ಕಂತ ಭೂಮಿ, ಭೂಮಿ ಮೇಲೆ ಜನ ಹೆಚ್ಚಾಗಿ ಭೂಮಿ ಹೊಳತಿ.
ಹಾ, ಒಪ್ಪಾರಿ ಹೊಳ್ಯದ
ಒಪ್ಪಾರಿ ಹೊಳೆದಾಗ ನನ್ನ ನಿನ್ನ ಮದಿ ಅರ್ಧಕ್ಕ ನಿಂತೈತಿ.
ನಿತ್ತೈತಿ.
ಅರ್ಧಕ್ಕ ನಿಂತ ಸಮಯದೊಳಗ ನೀವೆಲ್ಲ ಹೆಚ್ಚ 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 ಅನ್ಲಾಕತ್ತೀರಿ ನೋಡು.
ಹಾ ಹಾ, ಅನ್ನಕತ್ತೀರಿ ನೋಡು.
ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ಎಲ್ಲಾರು ಹೆಣ್ಮಕ್ಳನ್ನ ಹೆಚ್ಚ ಅನ್ನತ್ತೀರಿ.
ಹಾ ಹಾ,
ಯಾವ ಹೆಣ್ಮಕ್ಳು ಬಂದು ನಿಮ್ಮ ಅವ್ವ ಭೂದೇವಿನ ಸಮ ಮಾಡ್ಲಕ್ಕಾಗಿಲ್ಲ.
ಹೌದು ಹೌದು,
ಯಾವ ಹೆಣ್ಮಕ್ಳು ಸಮ ಮಾಡ್ಲಕ್ಕ ಬಂದಿಲ್ಲ.
ಆಗ್ಲಿಲ್ಲ.
ಅವಾಗ ನಮ್ಮಪ್ಪ ಅಗಸ್ತ್ಯ ಮುನಿ ಬಂದು ಹೊಳ್ಳಿರ್ತಕ್ಕಂಥ ಭೂಮಿಯನ್ನು ಸಮ ಮಾಡಿದಾಗ ಶಿವ ಪಾರ್ವತರ ಲಗ್ನ ನಡೆದೈತಿ.
ಬಂದು ಹಾ ನಡೆದದ.
ನೀವ್ಯಾಕೆ ಬರ್ಲಿಲ್ಲ?
ಇವ್ರೇನು ಬರ್ತಾರ ಇವ್ರು? ಅವು ಅವು ಬೀಳ್ತೀವಿ ಆಂಬಲನು ಲೆಕ್ಕದಾಗ ಇರ್ತಾರ.
ನಿಮ್ಮ ಅವ್ವಗಳು ಯಾರೂ ಬಂದಿಲ್ಲ.
ಹಾ,
ನಮ್ಮಪ್ಪ ಅಗಸ್ತ್ಯ ಮುನಿ ಬಂದು ಯಾವಾಗ ಭೂಮಿ ಸಮ ಮಾಡಿದ್ ನೋಡು, ಅವಾಗ ಈ ಭೂಮಿ ಸಮ ಆಗೈತಿ.
ಹೌದು,
ಅವಾಗ ಏನಪ್ಪಾ ಅಂತ ಶಿವ ಪಾರ್ವತರ ಲಗ್ನ ಈ ಭೂಮಿ ಮ್ಯಾಲ ನಡೆದೈತಿ.
ನಡೆದದ. ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕಾಗಿ ಯಾಕಪ್ಪ ಅಂತ ಹೇಳ್ರವ್ರು, ನನಗ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಸದ್ಯಕ್ಕ ಭೂಮಿ ಮ್ಯಾಲ ಅದಾರು, ಒಂದೊಂದು ರಾಜ್ಯ ಆಳ್ಲಕತ್ತಾರು.
ಏನತ್ತ? ಹಾ ಹಾ,
ನಿನಗ ಹುಟ್ಟಿರ್ತಕ್ಕಂತ ಮಕ್ಕಳು ಎಲ್ಲಿ ಅದಾರು ಅಂತ ಕೇಳ್ತಾರ ಅವ್ರು.
ಕೇಳ್ತಾರಲ್ಲ.
ಎಂತ ಹುಚ್ಚರಿ ಇದೆಯತ್ತ ನಾನ.
ಈ ಏನ್ ಹೇಳ್ದೆ ನಾವು, ಹುಚ್ಚಿಗೆ ತಾರು ಮಣಿನ ಅಟ್ಟ ಗಂಡನ ಮಣಿನ ಅಟ್ಟ ಅನ್ನಂಗ ಆಗೈತಿ.
ಕುಂತಿದೇವಿ ವಿದ್ಯೆ ಕಲೀಲಾಕ ಯಾರ ತಕ್ಕ ಹೋಗ್ಯಾಳ? ದುರ್ವಾಸ ಮುನಿ ತಕ್ಕ ಹೋಗ್ಯಾಳ.
ದುರ್ವಾಸ ಮುನಿ ಹತ್ರ ಹೋಗ್ಯಾಳ,
ದುರ್ವಾಸ ಮುನಿ ವಿದ್ಯೆ ಯಾರಿಗೆ ಕಲಿಸ್ಕೊಟ್ಟನು? ಕುಂತಿ ಕಲಿಸ್ಕೊಟ್ಟನು.
ಕೊಟ್ಟಾಣ.
ಹೌದಲ್ಲ?
ಹೌದು,
ನಮ್ಮಪ್ಪ ಕಲಿಸ್ಕೊಟ್ಟಿರ್ತಕ್ಕಂತ ಮಂತ್ರ ಪಠಣ ಮಾಡಿ ನಿಮ್ಮವ್ವ ಹಾಡ್ದಾಳ.
ಹರದ.
ಹೌದಲ್ಲ?
ಹೌದು.
ನಾ ಕೇಳ್ತೇನ, ಲಗ್ನ ಆಗೋಕ್ಕಿಂತ ಮೊದಲ ಕುಂತಿದೇವಿ ಕಿವ್ಯಾಗ ಕರ್ಣನ ಹಡ್ದಳ.
ಹೆಂಗ ಹಾಡದ್ಲು?
ಹೌದಲ್ಲ?
ಹೌದು,
ಯಾಕ ಹೆಣ್ಮಕ್ಳ ಹಿಡಿಬೇಕಾಗಿತ್ತು?
ಹಡಿಬೇಕಾಗಿತ್ಲ.
ಕಿವ್ಯಾಗರ ಹಡಿವಲಿ, ಎಲ್ಲರ ಹಡಿವಲಿ, ಕಿವಿ ಎಲ್ಲರ ಹಿಡಿವಲ್ಲಿ.
ಹಾ,
ಗಂಡ ಮಕ್ಕಳನ್ನ ಯಾಕೆ ಹಡ್ದಿ, ಹೆಣ್ಮಕ್ಳನ್ನ ಯಾಕೆ ಹಡ್ಲಿಲ್ಲ?
ಹೆಣ್ಣು ಮಕ್ಕಳ ಹಡಿಬೇಕಾಗಿತ್ಲ. ಯಾರನಾರ ಸರಸ್ವತಿ, ಲಕ್ಷ್ಮಿ, ಶಂಕರವ್ವ.
5 ಮಂದಿ ಪಂಚ ಪಾಂಡವರು ಹಡ್ದಾಳು.
ಹಾ,
ಈಗ ಸದ್ಯಕ್ಕ ಜಗತ್ತಿನೊಳಗೆ ಏನಪ್ಪಾ ಅಂತಕ್ಕಂದ್ರೆ ನನ್ನ ಮಕ್ಕಳು ಅದಾರ ಅಂತ ಹೇಳ್ತಿ.
ಹೇಳ್ತಿ.
ಮತ್ತ ನಿಮ್ಮವ್ವ ಹಡಿಬೇಕನ್ನುವಂತ ಆಸೆ ಹುಟ್ಟಿತ್ತಂದ್ರ ಗಂಡ ಮಕ್ಕಳನ್ನ ಯಾಕೆ ಹಡ್ದಾರ, ಹೆಣ್ಮಕ್ಳನ್ನ ಹಡಿಬೇಕಾಗಿತ್ಲ.
ಹಾ ಹಾ, ಹಡಿಬೇಕಾಗಿತ್ಲ. ನೋಡ್ ನಿನ್ನಂತ ಚಲೋ ಬೆಳ ಅಂದ.
ಹೌದಲ್ಲ?
ಹಾ
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ, ನಮ್ಮಪ್ಪನಿಂದ ಏನಪ್ಪಾ ಅಂತ ಕೇಳಿದ್ರ ಈ ಭೂಮಿಯನ್ನ ಎಷ್ಟೋ ಸಾವಿರ ವರ್ಷ ಈ ಭೂಮಿಯನ್ನ ಆಳ್ಯಾರ ನಮ್ಮ ಅಪ್ಪಗಳು.
ಹಾ ಹಾ, ಹೌದು, ಆಳ್ಯಾರು ಆಳ್ಯಾರು.
ಎಷ್ಟೋ ಮಂದಿ ರಾಜರು ಈ ಭೂಮಿಯನ್ನ ಆಳಿ ಹೋಗ್ಯಾರ ಎಷ್ಟೆಷ್ಟೋ ಸಾವಿರ ವರ್ಷ.
ಹೌದು,
ಹಾಗೆ ಎಷ್ಟು ಸಾವಿರ ವರ್ಷ ನಿಮ್ಮ ಅವ್ವ ಹೇಳ್ದಂಗ.
ಹೇಳು.
ನಮ್ಮ ಅಪ್ಪ ಆಳಿದ್ ಹೇಳಬೇಡ.
ಹಾ,
ನಿಮ್ಮವ್ವ ಯಾರ ಈ ರಾಜ್ಯವನ್ನ ಈ ಭೂಮಿಯನ್ನ ಯಾರ ಆಳ್ಯಾರ ನಿಮ್ಮ ಹೆಣ್ಮಕ್ಳ ಹೆಸರು ಹೇಳ ನಂಗ.
ನಿಮ್ಮ ಅವ್ವಗಳು ಯಾರ ಆಳಿದ್ರ ಹೇಳ ಈ ಭೂಮಿ.
ಹೌದಲ್ಲ?
ಮತ್ತ ಈ ಸದ್ಯಕ್ಕಾದ್ರೂ ಅಪ್ಪಗಳು ಆಳಾಕತ್ತಾರ. ಈ ಸದ್ಯಕ್ಕಾದ್ರೂ ಮ್ಯಾಗ ತೆಳಗ ಹುಲಿಗಳು ಅದಾವ.
ಈಗ ಸದ್ಯಕ್ಕಿಂದ ಬ್ಯಾಡ ನಮಗ.
ಹಾ,
ಹಿಂದಕ್ಕೆ ಯಾರ ಹೆಣ್ಮಕ್ಳು ಈ ಭೂಮಿ ಆಳ್ಯಾರ ಹೇಳ.
ಹೇಳು.
ನಮ್ಮಪ್ಪಂದ ಬೇಕಾರೆ ಕೇಳ.
ಹಾ ಹಾ,
ಎಂತವ ರಾಜ ಇಟ್ಟ ಇಟ್ಟಿಟ್ಟ ವರ್ಷ
ಆಳ್ ಹೋಗ್ಯಾರ ಅಂತ ಹೇಳ್ತೀವಿ.
ಕ್ರತ ತ್ರೇತ ದ್ವಾಪರ ಈಗ ಸದ್ಯಕ್ಕ ಕಲಿಯುಗ ಹಿಡ್ಕೊಂಡು ಇತಿಹಾಸ ಹೇಳೋಕನ್ನ.
ಹೌದ್ ಹೌದಾ?
ಹಂಗ ನಿಮ್ಮ ಹೆಣ್ಮಕ್ಳು ಯಾರು ಆಳ್ಯಾರು ಅವ್ರ ಹೆಸರು ಏನು ಹೌದನ್ನ ಹೇಳ ನಂಗ.
ಅಲ್ಲೇ ಹೇಳ್ತಾರ ಪಾಪ, ಗೊತ್ತಿದ್ರೆ ಹೇಳ್ಯಾರು.
ಹೌದಲ್ಲ? ಎಲ್ಲದ ಮಾತಾಡಿ ಇಲ್ಲಿಗೆ ಚೊಣ್ಣ ಹೊಡ್ಸಲಕ್ ಹೋಗಬೇಡ.
ಹೌದು ಹೌದಾ?
ಹೌದಲ್ಲ? ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಮಂಜಪ್ಪನ ಸರಜೋಡಿ ಹಾಡುವಂತ ಹುಡುಗಿ ಬಹಳ ಚಂದ ಹಾಡಿ ಹೋದಳು.
ಯಾಕ್ರಿಪ್ಪ? ಹೌದು.
ಊಟ ಮಾಡುವಾಗ ಏನಪ್ಪಾ ಅಂತ ಕೇಳಿದ್ರೆ ಹೆಂಡತಿಯಾಗಿರ್ತಕ್ಕಂಥಕ್ಕೆ ತಾಯಿ ಆಗತ್ತಾಳು, ಮಂಚಕ್ಕೆ ಬಂದಳಪ್ಪ ಅಂತಂದ್ರೆ ಹೆಂಡತಿ ಆಗತ್ತಾಳತ್ತ.
ಹಾ, ಹೌದು. ಹಾ, ಇವ್ರು ಎಮ್ಮಿ ಕರ ತಂದ ಆಕಳ ಕರಿಗೆ, ಆಕಳ ಕರ ತಂದ ಎಮ್ಮಿ ಕರಿಗೆ.
ಹೌದಲ್ಲ? ನೋಡಪ್ಪ, ಯಾರ
ಈ ಹ್ಯಾಂತಿ ಊಟ ಮಾಡ್ತಾಗ ತಾಯಿ ಆಕಳು ಮತ್ತ ತಾಯಿ ಇದ್ದಾಗ ಎಲ್ಲಿ ಹೋದ್ಲತ್ ನಾನೇನು ಕೇಳ್ತಾನ.
ಹಂಗಲ್ಲ, ಹೆಂಡತಿಗೆ ಹೆಂಡತಿನೇ ಅಂದಾರ, ತಾಯಿಗೆ ತಾಯಿನೇ ಅಂದಾರ,
ಹಾ, ಹೌದು. ಮತ್ ನೇಮ ಎದಕ್ ಮಾಡ್ಯಾರ? ಅಕ್ಕ, ತಂಗಿ, ಮಾವ, ಅತ್ತಿ, ನೆಗ್ಯಾನಿ.
ಅಕ್ಕಗ ಅಕ್ಕ ಅಂದಾರು, ತಂಗಿಗೆ ತಂಗಿನೇ ಅಂದಾರ.
ಮತ್ ಹಾಕಿದಾಗ ತಂಗಿ
ಹಂಗಲ್ಲ, ಊಟ ಕೊಡುವಾಗ ಗಂಡದವ್ ಹೆಂಡತಿಗೆ ಬಾಯಿ ಯಾವತ್ತಾನ ಊಟ ಕೊಡ್ಬಾತನ.
ಯಾವ ಊಟ ಕೊಡಬಾತಾನ? ಹ್ಞೂ, ಅದ ನಿಮ್ಮ ಶಿವಪ್ಪ, ನೀ ಏನ್ ಹೇಳ್ಬೇಕಲ್ಲ ಆಗಾಗಟ.
ಹಂಗಲ್ಲ, ಊಟ ಕೊಡ್ಬೇಕಾರ ಹೆಂಡತಿ ತಾಯಿ ಆಗ್ತಾಳು, ಮತ್ತ ಆಕೆ ಅಕ್ಕ ಕಳ್ತ ತಂಗಿ ಅಕ್ಕಳ್ತ.
ಹಾ, ಹೌದು. ಏನೇನೋ ಹೇಳಿದ್ರ ಅವರು.
ಹೌದಲ್ಲ?
ಹಾ, ಹಂಗ ಬೇಡ.
ಹಂಗೆ ಹೇಳಬೇಡ. ಗಂಡಗ ಗಂಡ ಅಂದಾರು, ಹೆಂಡತಿಗೆ ಹೆಂಡತಿನೇ ಅಂದಾರು, ಅಣ್ಣಗ ಅಣ್ಣ ಅಂದಾರು, ತಂಗಿಗೆ ತಂಗಿನೇ ಅಂದಾರ, ತಾಯಿಗೆ ತಾಯಿನೇ ಅಂದಾರು, ತಂದಿಗೆ ತಂದಿನೇ ಅಂದಾರ, ಅತ್ತಿಗೆ ಅತ್ತೆ ಅಂದಾರು, ಸೊಸಿಗೆ ಸೊಸಿನೇ ಅಂದಾರ.
ಹೌದು ಹೌದು ಅಂದಾರಲ್ಲ. ಹಾ, ಅಲ್ಲಿ ಬಾಯ್ ಮಾಡ್ತಾನಲ್ಲ ಅವ್ನ್ ಕಾಕ ಕಾಕಾನ ಅಂದಾರ.
ಹೌದಲ್ಲ?
ಹೌದು.
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಶಾಣ್ಯರದಾರ, ಬಹಳ ಪುರಾಣ ಓದ್ಕೊಂಡವ್ರು ಅದಾರ, ಬಹಳ ಪಂಡಿತರು ಅದಾರ.
ಹಾ, ದೊಡ್ಡ ಸೇನೆ. ಹೌದು ಹೌದು ಹೌದು.
ಹೌದಲ್ಲ? ಅದಕ್ಕಾಗಿ ಏನಪ್ಪಾ ಅಂತ ಕೇಳಿದ್ರೆ ಈ ಪಾಳ್ಯಕ್ಕೊಂದ ನಾವು ಘರ್ಷಣೆ ಕೇಳ್ಬೇಕಾಗೈತಿ.
ಹಾ ಹಾ,
ಏನು ಘರ್ಷಣೆ ಕೇಳೋದೈತಪ್ಪ ಅಂತಂದ್ರ,
ಏನ್ರಿಪ್ಪ ನಮ್ಮ ಖರ್ಚನೆ?
ಒಂದು ದಿನ ಆಗಬೇಕಾರ 24 ತಾಸು ಬೇಕು.
ಹೌದು, ಬೇಕು.
ಒಂದು ದಿನ ಆಗ್ಬೇಕಾರ 24 ತಾಸು ಬೇಕು.
24 ತಾಸು ಬೇಕು. ಹೌದು
ನಾವು ನೀವೆಲ್ಲರೂ ಏನಪ್ಪಾ ಅಂತಂದ್ರ ನಮ್ಮದೇ ಆಗಿರ್ತಕ್ಕಂಥ ಒಂದೊಂದು ಕಾರ್ಯ ಇರ್ತಾವ, ಕೆಲಸ ಇರ್ತಾವ.
ಹೌದು ಹೌದು, ಕೆಲಸ ಇರ್ತಾವ.
ಇವತ್ತು ಆಡಾಕ ಬಂದೀವಪ್ಪ ಅಂತಂದ್ರ 10 ಗಂಟೆದಿಂದ ಹಿಡ್ಕೊಂಡ ಮುಂಜಾನೆ 5ರಿಂದ 6 ಗಂಟೆ ತನಕ ನಾವು ಕೆಲಸ ಮಾಡ್ಬೇಕಿಲ್ಲಿ.
ಹೌದು, ಇದನ್ನ ಮಾಡ್ಬೇಕು ನಾವು.
ಕೆಲಸ ಮಾಡಬೇಕು, ಕಾರ್ಯ ಮಾಡಬೇಕು.
ಹೌದು.
ಹೊಲಕ್ಕೆ ಹೋದವಪ್ಪ ಅಂತಂದ್ರ ಕುರಿ ಕಾಯ್ಬೇಕಾಗಿತ್ತಂದ್ರ 10 ಗಂಟೆಗೆ ಹೋದವು ಅಂದ್ರ ಸಂಜೆಕ ಕುರಿ ಹೊಡ್ಕೊಂಡು ಬರ್ತೀವಿ ನಾವು.
ಹಾ ಹಾ, ದಡ್ಡಿಗೆ ಬರ್ತೀವಿ.
ಹೌದಲ್ಲ?
ಮುಂಜಾನೆ ಕಬ್ಬು ಕಡಕ್ ಹೋದೆ ಅಂದ್ರೆ ಸಂಜೆಕ ಬರ್ತೀವಿ.
ಸಂಜೆಕ ಬರ್ತೀವಿ.
ಹೌದು.
ನಂದೇನು ಪ್ರಶ್ನೆಪ್ಪ ಅಂತಂದ್ರ 24 ತಾಸು ಐತಿ ಒಂದು ದಿನ ಆಗಬೇಕಾರ.
ಏನ್ರಿಪ್ಪ? ಹೌದು ಹೌದು,
ಒಂದು ದಿನದೊಳಗೆ ನಾವು ನೀವೆಲ್ಲ ಕೆಲಸ ಮಾಡ್ತೀವಿ.
ಮಾಡ್ತೀವಿ.
ಒಬ್ಬ ಮನುಷ್ಯ 24 ತಾಸಿನ್ಯಾಗ ಒಂದು ದಿನಕ್ಕೆ ಎಷ್ಟು ತಾಸು ಕೆಲಸ ಮಾಡಬೇಕು?
ಹೌದು,
ಎಷ್ಟು ತಾಸು ಕೆಲಸ ಮಾಡಬೇಕು, ಆ ಎಷ್ಟು ತಾಸು ಕೆಲಸ ಮಾಡಿರ್ತಲ್ಲ ಉಳಿದಿರ್ತಕ್ಕಂಥ ಏನು ಸಮಯ ಇರ್ತೈತಿ ನೋಡ, ಆ ಸಮಯವನ್ನು ಯಾವುದಕ್ಕೆ ಮೀಸಲಿಡಬೇಕು?
ಹೌದು. ಹಾ. ಹೌದು ಹೌದು.
ಹೌದಲ್ಲ?
ಹೌದು.
ಇದು ನನ್ನ ಪ್ರಶ್ನೆ ಐತಿ.
ಹೌದು.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಎಷ್ಟು ತಾಸು ಹಾಡಿಕೆ ಮಾಡ್ತಿ, ಎಷ್ಟು ತಾಸು ಕೆಲಸ ಮಾಡ್ತಿ, ಎಷ್ಟು ತಾಸು ರೊಟ್ಟಿ ಬಿಡ್ತಿ, ಅದ್ ನಿನಗ್ ಬಿಟ್ಟದ್ದ.
ಹಾ ಹಾ. ಹೌದು. ಹೌದು ಹೌದು.
ಹೌದಲ್ಲ?
ಎಷ್ಟು ತಾಸು ನಮ್ಮ ಗುರುಗಳು ಸೇವಾ ಮಾಡ್ತಿ.
ಹೌದಲ್ಲ?
ಹೌದು.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ಹುಡುಗಿ ಹೆಂಗ ಹಾಡ್ತಾಳೆ, ಹೆಂಗ ಮಾತಾಡ್ತಾಳೆ, ಯಾವ ಆಧಾರ ಇಟ್ಕೊಂಡ ಮುಂದಿನ ಪಾಳ್ಯಕ್ಕೆ ಬರ್ತಾರ ನೋಡದೈತಿ.
ಹಾ. ಹೌದು. ಇನ್ನೊಂದು ಮಾತು ಹೇಳ್ಯಾರ ಅವರು.
ಏನಪ್ಪ?
ಮಗ್ಗಲ ನಿಲ್ಲಿಸಿದ್ರೆ ಎಳಿ ಹುಡುಗಿ ಗತೆ ಕಾಣ್ತಾಳತ್ತಾಕಿ.
ನೋಡಪ್ಪ,
ನಿಮ್ಮ ಮಗ್ಗಲಾಗ
ಅದಕ್ಕೆ ಬೆಳಗ ಯಾವೆಲ್ಲ ತಲೆಯಾಗಿನ ಕೊದಲ.
ಎಳಿದ ಅಲ್ಲಿ ಎಲ್ಲ ಹಳಿದಾಗೈತಿ ಎಳಿದತ್ತ.
ಹೌದಲ್ಲ?
ಹಾ.
ಏ ನಾವು ಬಾಳ ಸೂರ್ಯನಾಗ ಆಡ್ತೀವು, ನಾವು ಬಾಳ ಇದ್ರೊಳಗ ಆಡ್ತೀವಿ, ನಿಮ್ಮಂತ ಹೊಸ ಹೊಸವ್ರನ್ನೆಲ್ಲ ನಾವು ಹಳಿದ ಮಾಡಿ ಬಿಟ್ಟಿವಿ ಅಂತಕ್ಕಂಥ ಮಾತು ಹೇಳ್ರು.
ಹಾ. ಹೌದು. ಹೇಳಿದ್ರಲ್ಲ ಅವರು ಹೊಸ ಹೊಸ ಹಾಡಿದ್ರ.
ಹೌದಲ್ಲ?
ನಾ ಪ್ರಾಸ್ ಹೋದ್ರ ರಾ ಹಾಕಾರು, ರಾ ಹೋದ ನಾ ಹಾಕಾರು, ನಾ ಹೋದ ನೀ ಹಾಕಾರು.
ಪ್ರಾಸ ಇಲ್ಲದ ಪದ ದಾಸ ಹಾಡಿದ್ರೆ ಏನತ್ತ?
ಹಾ, ಭಾಗ್ಯ ಅದು ಲಕ್ಷ್ಮೀ ಬಾರಮ್ಮ ಹಾಡನಕ.
ಪ್ರಾಸ ಇಲ್ಲದ ಪದ ತಾಸ ಹಾಡಿದ್ರು ಅದಕ್ಕೆ ಅರ್ಥ ಇಲ್ಲತ್ತ.
ಹೌದ್ ಹೌದ್.
ಹೌದಲ್ಲ?
ಶಾನ್ಯಾರ ಅದಾರ ಕರೆ, ಶಾನ್ಯಾರ್ ಶಾನ್ಯಾರ ಅಂದ್ರೆ ಶಾವ್ಗ್ಯಾಗ ಬೆಳ್ಳುಳ್ಳಿ ಹಾಕೋ ಕೆಲಸ ಮಾಡ್ತಾರ.
ಒಂದೇ ತಾಸ ಒಂದೇ ಪದ ಹಾಡ್ರಿ ಕರೆ, ಪ್ರಾಸಕ್ಕೆ ಪ್ರಾಸಕ್ಕೆ ಹಾಡ್ರಿ.
ಹೌದ್. ಚಂದಾಗ ಮಂದಿಗೆ ಕಿವ್ಯಾಗ ಗನುಗುಣ ಗನುಗುಣ ನಾ ಮುಂಜಾನೆ ಅದನ್ನ ಹಾಡಿರ್ಬೇಕು ಅವ್ರು.
ಹೌದಲ್ಲ?
ಹೌದು.
ಅದಕ್ಕಿರ್ಲಿ ಮಂಜಪ್ಪನ ಸರಜೋಡಿ ಹಾಡುವಂತ ಹುಡುಗಿ ಬಹಳ ಶಾಣ್ಯಾರ ಅದಾರಂತ ನಾವು ತಿಳ್ಕೊಂಡಿವಿ.
ಹಾ. ಹೌದು.
ಅವ್ರ ಶಾಣ್ಯಾರ ಶಾಣ್ಯಾರಾಗಿ ಉಳಿಲಿ, ನಾವು ದಡ್ಡ ಇರೋನು ಆರ ನಾವು ಸಣ್ಣವ್ರೇ ಆಗೋನು, ಅವರೇ ದೊಡ್ಡವರಾಗ್ಲಿ ಅಂತಕ್ಕಂಥ ಮಾತು ಹೇಳಿ.
ಹೌದು. ಹೌದು. ಹೌದು.
ಯಾಕಂದ್ರೆ ಈಗಾಗಲೇ ಗೊತ್ತಾಗೈತಿ, ನೋಟಿನ ಸರ ಬಂದಾಗ ಯಾರು ಸಣ್ಣವ್ರು ಯಾರು ದೊಡ್ಡವ್ರು ಗೊತ್ತಾಗೈತಿ. ಅವ್ರಿಗೆ ಅಡ್ವಾನ್ಸ್ ಗೊತ್ತಾಗ ಬೆಕ್ಕಿನ ಕಡಿಸ ಬರೀ ಇಲ್ಲ ಬರ್ತಾವ ಅವ್ರಿಗೆ.
ಹಾ.
ಏನಂದಾರ ಗೊತ್ತನವ್ರ?
ಏನತ್ತ?
ಸುಲ್ತಾನ್ಪುರ ಹುಡುಗನೇ ಇವತ್ತು ಯಾಕಂತ ಕೇಳಿದ ಗುರುವಿನ ಕಿತ್ತ ಶಿಷ್ಯನೇ ದೊಡ್ಡವಂದಾರ ಅವ್ರು.
ಅಂದಾರ ಅಂದಾರಲ್ಲ.
ಅಂದ್ರ ಅವ್ರು ಗುರುಗಳಾಗಿ ನಮ್ಮನ್ನ ಶಿಷ್ಯರ ಮಾಡ್ಯಾರ.
ಹೌದು.
ಅದಕ್ಕೆ ಹೇಳ್ತಾರೆ, ಯಾಕಂತ ಕೇಳಿದ್ರ ಅಪ್ಪ ಗುಡಿ ಕಟ್ಟ್ರೆ ಮಗ ಕಳಸ ಇರ್ತಾನಂತ.
ಹೌದು ಹೌದು. ಮ್ಯಾಗ ಒಂದಿಟ್ ಕಾಲ ಕಸ ಇಡು ಕೆಲಸ ನಾವು ಮಾಡಬೇಕು.
ಗುಡಿ ಎಷ್ಟು ಕೋಟಿ ಕಟ್ಟ್ರೆ ಏನೈತಿ, ಮ್ಯಾಲ ಒಂದ ಒಂದ್ ಕಳಸಿಲ್ಲ ಅಂದ್ರ ಗುಡಿಗೆ ಶೋಭೆ ಬರೋದಿಲ್ಲ ಅದು.
ಹೌದು. ಬರಂಗಿಲ್ಲ ಬರಂಗಿಲ್ಲ.
ನೀ ಎಟ್ಟು ಏನು 36 ವರ್ಷ ಆಡ್ರಿ ಏನ್ ಮಾಡೋದೈತಿ, ನೋಟ್ ನನ್ನ ಕೊಳಕ್ ಬಂದೈತಿ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕಾಗಿ ಯಾಕಂತ ಕೇಳಿದ್ರ ಹುಡುಗಿ ಮುಂದಿನ ಪಳಕ್ಕೆ ಹೆಂಗ ಹಾಡ್ತಾಳೆ, ಹೆಂಗ ಮಾತಾಡ್ತಾರ ಮತ್ತ ನೋಡ್ಕೊಂಡು ಮಾತಾಡೋಣ ಅಂತಕ್ಕಂಥ ಮಾತು ಹೇಳಿ ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನು ಹಾಡಿ ಸರ್ಜೋಡಿ ಹಾಡುವಂತ ಕಲಾವಿದರಿಗೆ ಚಾನ್ಸ್ ಕೊಡೋಣ.
ಹಾ. ನೋಡ್ಕೊಂಡ ಹೇಳಿ ಚಾನ್ಸ್ ಕೊಟ್ಟು ಬಿಡು. ಹೌದು, ನಮ್ಮ ಕಬ್ಬಿನ ಗಾಡಿ ಚಾಲೋ ಅದೇನ.